ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಕ್ಷೇತ್ರದ ಒಂದು ಜನಪ್ರತಿನಿಧಿಯ, ಜನನಾಯಕನ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನು ಪರಿಗಣಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Shivamogga ಲೋಕಸಭಾ ಕ್ಷೇತ್ರದ ಭದ್ರಾವತಿ ವಿಧಾನಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಮುಖಂಡರು, ಇವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದಿರುವ ಸಮಾಜ ಸೇವಕರು, ಭದ್ರಾವತಿ ತಾಲೂಕು ನಗರಸಭೆ ವಾರ್ಡ್ ಸಂಖ್ಯೆ ಹನ್ನೆರಡರಿಂದ ಸತತವಾಗಿ ಎರಡು ಬಾರಿ ನಗರಸಭೆ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ಜಿ ಆನಂದ್ ಕುಮಾರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾದ ಸಲುವಾಗಿ ಹಾರ್ದಿಕ ಸ್ವಾಗತಗಳು. ನಮಸ್ತೆ. ಮೊಟ್ಟ ಮೊದಲನೇದಾಗಿ ತಮ್ಮ ಒಂದು ಸಣ್ಣ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ, ತಾವು ಯಾರು, ಏನು ಅಂತ ಹೇಳಿ.
ಸರ್, ನಮ್ಮ ಹೆಸರು ಜಿ ಆನಂದ್ ಕುಮಾರ್ ಅಂತ, ನಗರಸಭಾ ಸದಸ್ಯರು. ನಾನು ಇಪ್ಪತ್ತು ವರ್ಷದಿಂದ ಕೂಡ ಜನಗಳ ಬ ಮಧ್ಯದಲ್ಲಿ ಸೇವೆಯಲ್ಲಿ ಪಾಲ್ಗೊಂಡಿದ್ದೀನಿ. ಹಾಗಾಗಿ ನಾನು ಭದ್ರಾವತಿಯ ಸಮಸ್ತ ನಾಗರಿಕರಾಗಿಕ್ಕಿಂತ ಜನಗಳ ಮಧ್ಯದಲ್ಲಿ ಸ್ವಾವಲಂಬಿಕವಾಗಿ ಸ್ಲಮ್ ಏರಿಯಾದಲ್ಲಿ ಇದ್ದವನು ನಾನು.
ಓಕೆ.
ಹಾಗಾಗಿ ಆ ಸ್ಲಮ್ಮಿನ ಪರಿಸ್ಥಿತಿ, ಅಲ್ಲಿನ ಜನಗಳ ಮಧ್ಯದಲ್ಲಿ ಇರೋದಕ್ಕೆ ಎಲ್ಲರದ್ದು ಎಲ್ಲರವರ ಬಾಂಧವ್ಯ, ಅಲ್ಲಿನ ಕಷ್ಟ ಸುಖ, ಅಲ್ಲಿನ ಊಟಕ್ಕಿಲ್ಲದವರು, ಕ ಗಂಡ ಹೆಂಡತಿ ಜಗಳ ಪ್ರತಿ ಒಂದು ಕೂಡ ನಾವು ಅಲ್ಲಿನ ನೋಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಇವತ್ತಿಗೂ ಕೂಡ ಒಂದು ಹೊತ್ತು ಊಟ ಇದ್ದು ಎರಡು ಹೊತ್ತು ಊಟ ಇಲ್ದಲೇ ಇದ್ದವರು ಭಾರಿ ಜನ ಇದ್ದಾರೆ.
ಹ್ಞೂ
ಇವತ್ತು ಎಂಥ ಎಂಥ ಶ್ರೀಮಂತರಿಕೆ ಆದರೂ ಕೂಡ ಭಾರಿ ನೀವು ಹೇಳ್ತಾ ಇದ್ದೀರಾ ದೇಶದಲ್ಲಿ ಎಲ್ಲ ಸೌಲ ಸೋ ಅಭಿವೃದ್ಧಿ ಆಗಿದೆ ಅಂತ.
ಹ್ಮ್
ಇವತ್ತಿಗೂ ಕೂಡ ಜನಗಳಲ್ಲಿ ಇನ್ನೂ ನೋವಿದೆ. ಸ್ಲಮ್ಗಳಲ್ಲಿ ಇವತ್ತಿಗೂ ಒಂದೊಂದು ಹೊತ್ತಿಗೂ ಊಟ ಇಲ್ದಲೆ ಭಾರಿ ಜನ ಇದ್ದಾರೆ.
ನಿಜ.
ಇವತ್ತು ಹೋಗಿ ಕೆಲಸ ಮಾಡಿ ಸಂಜೆ ಒಳಗೆ ತಂದ್ರೇ ಇವತ್ತು ಊಟ, ಇಲ್ಲಾಂದರೆ ಇಲ್ಲ.
ಹ್ಮ್ ಹ್ಮ್
ಮಕ್ಕಳು ಇವತ್ತು ಯಾವುದೋ ಫಾರಿನ್ ಆಗಿ ಬೆಂಗಳೂರು ಹೋಗಿದ್ದಾರೆ, ವಿದ್ಯಾ ವಿದ್ಯಾಭ್ಯಾಸ ಮಾಡಿದ್ದಾರೆ, ಕಷ್ಟಪಟ್ಟು ಹಾಸ್ಟೆಲ್ ಗೀಸ್ಟಲಲ್ಲಿ ಎಸ್ ಸಿ ಎಸ್ ಟಿ ಹಾಸ್ಟೆಲಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಆದರೂ ಕೂಡ ಅವರ ತಂದೆ ತಾಯಿಗಳಿಗೆ ಹೊತ್ತು ಊಟಕ್ಕಿಲ್ಲದಂಥ ಒಂದು ಪರಿಸ್ಥಿತಿ ಇದೆ. ಅವ್ನು ಬರೀ ಒಂದು ಬೆಂಗಳೂರಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಸಂಬಳ ತಗೊಂಬೋದು, ಮನೆಗೆ ಏನು ದುಡ್ಡು ಕೊಡದಲ್ಲೇ ಪರಿಸ್ಥಿತಿಗಳು ಹದಗೆಟ್ಟಿದೆ. ಇವತ್ತು ನಾವು ಯಾವ್ದಾರು ಯಾವ್ದಾರು ರಾಜಕಾರಣಿ ಹೋದರೂ ಕೂಡ ಕೈ ಚಾಚೋ ಪರಿಸ್ಥಿತಿ ಇದೆ. ಇವತ್ತು ನೀವು ಇಂದಿರಾ ಗಾಂಧಿ ಯೋಜನೆ ಇರ್ಬೋದು, ಪ್ರತಿಯೊಂದು ಯೋಜನೆಯಲ್ಲೂ ಕೂಡ ನಾವು ದುಡ್ಡು ಕೊಟ್ಟು ಇವತ್ತು ಪರಿಸ್ಥಿತಿ ಯಾವ ಪರಿಸ್ಥಿತಿ ಅಂದರೆ ಒಂದು ಅಮೃತ್ ಅಮೃತ್ ಯೋಜನೆಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಅನುದಾನ ಬಂದಿದೆ.
ಹ್ಮ್ ಹ್ಮ್
ಆ ಅನುದಾನದಲ್ಲೂ ಕೂಡ ನಾವು ಏನೇ ಯೋಜನೆ ಮಾಡಿ ಕೆಲಸ ಮಾಡಿರ್ಬೋದು ಅಷ್ಟೇ, ಅವ್ರಿಗೆ ಇರೋಕ್ಕೆ ಒಂದು ಸ್ಥಳೀಯ ಸ್ಥಳೀಯವಾಗಿ ಮನೆ ಇಲ್ಲ, ಒಂದು ಮನೆ ಬೀಳೋ ಅಂಥ ಪರಿಸ್ಥಿತಿ ಇದೆ. ಯಾವುದೋ ಸ್ಲಮ್ಗಳಲ್ಲಿ ಇದ್ದಾರೆ. ಇವತ್ತು ಎಕ್ಸಾಂಪಲ್ ಹೇಳ್ಬೇಕು, ಅಣ್ಣಾನಗರದಲ್ಲಿ ಸ್ಲಮ್ ಇದೆ. ಆ ಸ್ಲಮ್ಮಲ್ಲಿ ಯಾರ್ದೋ ಜಾಗ, ಅವ್ರು ಶಾಮಿಲ್ ಅವ್ರದ್ದು, ಅವನು ಜಾಗ ಇನ್ನೂ ಕೊಟ್ಟಿಲ್ಲ. ಅವ್ರು ಇಪ್ಪತ್ತು ಮೂವತ್ತು ವರ್ಷದಿಂದ ಇವ್ರ ಮನೇನೂ ಬಿಡಿಸ್ಕೊಳಕ್ಕಾಗಿಲ್ಲ. ಅವ್ರಿಗೆ ಸರ್ಕಾರದಿಂದ ಏನೇ ಸವಲತ್ತು ಕೊಟ್ಟರು ತಗೊಳಕ್ಕಾಗ್ತಿಲ್ಲ.
ಓಕೆ.
ಒಬ್ಬರು ಒಂದು ಕರೆಂಟ್ ಸಿಗಲ್ಲ, ಅವ್ರ ಮಕ್ಕಳಿಗೆ ಲೋನ್ ತಗೊಳಕ್ಕಾಗಲ್ಲ, ಅವ್ರ ಜಾಗ ಖಾತೆ ಇಲ್ಲ.
ಹ್ಮ್ ಹ್ಮ್
ಈ ರಾಜಕಾರಣಿಗಳು ಕೇವಲ ಚುನಾವಣೆಗೋಸ್ಕರ ಬಂದು ಒಬ್ಬೊಬ್ಬರು ಕೌನ್ಸಿಲರ್ಗಳು ಬಂದು ಒಂದು ಮಾ ಒಂದು ಇದು ಕೊಡ್ತಾರೆ, ನಂದು ಜಾಗ ನಾನು ನಿಮಗೆ ಕ ನಗರಸಭೆಯಿಂದ ಕೊಡ್ತೀನಿ ಅಂತೇಳಿ.
ಹ್ಮ್
ಆ ಚುನಾವಣೆಗೋಸ್ಕರ ಅದು ಯೂಸ್. ಆ ಚುನಾವಣೆ ಆದಮೇಲೆ ಮತ್ತೆ ತಿರ್ಗಾ ಹೋಯ್ತು.
ಹ್ಮ್ ಹ್ಮ್
ಆ ಥರ ಐದಾರು ಬಾರಿ ಕೊಟ್ಟಿದ್ದಾರೆ. ಬಿ ಟಿ ಎನ್ ರಾಜು ಇರ್ಬೋದು, ಕರುಣಾಮೂರ್ತಿ ಇರ್ಬೋದು, ಕಸೇಶ್ ಇರ್ಬೋದು, ಶಾಸಕ ಮೋಹನ್ ಅವರು ಇರ್ಬೋದು, ಅವ್ರ ಅಣ್ಣ ಇರ್ಬೋದು, ಪ್ರತಿಯೊಬ್ಬರು ಕೂಡ ಕೊಟ್ಟಿದ್ದಾರೆ.
ಹ್ಮ್
ಇವತ್ತು ಯಾರಿಗೂ ಮನೆ ಇದೆ ಇಲ್ಲ ಅನ್ನೋದು ಯಾರಿಗೂ ಇಲ್ಲ.
ಹ್ಮ್
ಇವತ್ತಿನ ಜೀವನ ಅವ್ರದ್ದೇ ಪರಿಸ್ಥಿತಿ ಅಂದರೆ ಅವರು ಅವ್ರ ಕುಟುಂಬ ನೋಡ್ಕೊಳ್ಳೋ ಪರಿಸ್ಥಿತಿ ಇದೆ ಹೊರತು ಸಮಾಜದಲ್ಲಿ ಸೇವೆ ಮಾಡೋ ನಾವು ಮನೋಭಾವ ಇಲ್ಲ.
ಹ್ಮ್ ಹ್ಮ್
ಬರೀ ದುಡ್ಡಿಗೋಸ್ಕರ ಮನೋಭಾವ, ಅವರ ಜ ಅವರು ಜಾತಿ ಜನಾಂಗದವ್ರು ಮಾತ್ರ ಬೆಳಿಬೇಕು ಅನ್ನೋದು ಒಂದು ಉದ್ದೇಶ ಬಿಟ್ಟರೆ ಇವತ್ತಿಗೂ ಕೂಡ ಸ್ಲಮ್ ಹೆಂಗಿದೆಯೋ ಹಂಗೆ ಇದೆ.
ತಮಗೆ ಈ ಸಮಾಜ ಸೇವೆ ಮಾಡಬೇಕು ಅಂತ ಪ್ರೇರಣೆ ಪ್ರೇರಣೆ ಏನಾಯ್ತು ನಿಮಗೆ? ಏನಕ್ಕೆ ನೀವು ಸಮಾಜ ಸೇವೆಯಲ್ಲಿ ತೊಡ್ಕೊಂಡ್ರಿ?
ಸರ್, ನಾವು ಸ್ಲಮ್ಮಲ್ಲಿ ಜನ ಜನಗಳ ಮಧ್ಯದಲ್ಲಿ ಇದ್ವಿ. ಅವ್ರ ಪರಿಸ್ಥಿತಿಗಳು ನೋಡಿದ್ರೆ ಇವತ್ತಿಗೂ ಕೂಡ ನಾವು ಊಟಕ್ಕಿಲ್ಲ.
ಹ್ಮ್
ಇವತ್ತಿಗೂ ಹೋಗಿ ಬನ್ನಿ ತೋರಿಸ್ತೀನಿ ನೀವು ಸ್ಲಮ್ಗಳಲ್ಲಿ ಒಂದೊಂದು ಹೊತ್ತಿಗೂ ಊಟ ಇಲ್ಲ, ಎರಡು ಹೊತ್ತು ಒಂದು ಹೊತ್ತು ಊಟ ಮಾಡಿದ್ರೆ ಎರಡು ಹೊತ್ತು ಉಪವಾಸ ಇದೆ ಇವತ್ತಿಗೂ ಇದೆ.
ಹ್ಮ್ ಇವತ್ತಿಗೂ
ಎರಡು ಕೆ ಜಿ ಅಕ್ಕಿ ಅಂತೀರಾ, ಅದಕ್ಕೆ ಅವನು ನಾನಾ ಥರ ರೂಲ್ಸ್ಗಳು ಕೇಳ್ತಾನೆ. ಇವತ್ತು ಆಗಲೇ ಕಟ್ ಮಾಡಿದ್ದಾರೆ.
ನಿಮ್ಮ ಕಡೆಯಿಂದ ಏನಾದರೂ ಅವರಿಗೆ ಒಂದು ಸಹಾಯ?
ಅವರಿಗೆ ಸಹಾಯ ಅಂದರೆ ನಾವು ಅವ್ರಿಗೆ ಏನು ಬೇಕೋ ಅದನ್ನು ಸೊಸೈಟಿಯಲ್ಲಿ ಹೇಳ್ತೀವಿ, ಮತ್ತು ಕೊಡಲೇಬೇಕು ನೆಕ್ಸ್ಟ್ ಇದಕ್ಕೆಲ್ಲ ಕೊಡಲೇಬೇಕಂತ ಹೇಳ್ತೀವಿ. ಬೇರೆ ಕಡೆ ಸೊಸೈಟಿಯಲ್ಲಿ ಅಕ್ಕಿನೇ ಕೊಡಲ್ಲ.
ಹ್ಮ್ ಈಗ ಸತತವಾಗಿ ಎರಡು ಬಾರಿ ತಾವು ನಗರಸಭೆ ವಾರ್ಡ್ ಸಂಖ್ಯೆ ಹನ್ನೆರಡರಿಂದ ಎರಡು ಬಾರಿ ತಾವು ಆಯ್ಕೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ.
ಎರಡು ಬಾರಿ
ಈ ತಮ್ಮ ಒಂದು ಆಡಳಿತ ಕಾಲಾವಧಿಯಲ್ಲಿ ತಮ್ಮ ಕ್ಷೇತ್ರದ ಪ್ರತಿ ತಾವು ಮಾಡಿರ್ತಕ್ಕಂಥ ಅಭಿವೃದ್ಧಿಯ ಕಾರ್ಯಗಳು?
ಸರ್, ಪ್ರತಿ ಬಾರಿ ಮೀಟಿಂಗಲ್ಲೂ ಚರ್ಚೆ ಆಗತ್ತೆ, ಅದು ಹಂಗೆ ಮೂಲೆ ಗುಂಪಾಗುತ್ತೆ.
ಹ್ಮ್ ಬರೀ ಚರ್ಚೆ ಮಾತ್ರ.
ಚರ್ಚೆ ಅಷ್ಟೇ, ಅದು ಹಂಗೆ ಮೂಲೆ ಗುಂಪು. ಇನ್ನೊಬ್ಬ ಅಷ್ಟೊತ್ತಿಗೆ ಇನ್ನೊಬ್ಬ ಅಧ್ಯಕ್ಷರುಗಳಲ್ಲಿ ಐದು ಬಾರಿ ಒಂದೇ ಇದರಲ್ಲಿ ಐದು ಬಾರಿ ಅಧ್ಯಕ್ಷರಾಗಿದೆ, ಚೇಂಜ್ ಆಗ್ಯಾರ. ಆ ಅಧ್ಯಕ್ಷ ಬರ್ತಾನೆ, ಚೇಂಜ್ ಮಾಡ್ತಾನೆ.
ಹ್ಮ್
ಒಬ್ಬ ಶಾಸಕನಿಗೆ ಆ ಮನೋಭಾವ ಇರಬೇಕು, ಜನಗಳ ಮಧ್ಯದಲ್ಲಿ ಹೋಗಿ ದುಡಿಬೇಕು ಅನ್ನೋದು ಇರಬೇಕು. ಆ ಪರಿಸ್ಥಿತಿ ಇಲ್ಲ ನಮ್ಮ ಭದ್ರಾವತಿಯಲ್ಲಿ.
ಹ್ಮ್
ಹದಿನೆಂಟು ವರ್ಷ ಆಯಿತು, ಇದುವರೆಗೂ ಒಬ್ರಿಗೆ ಒಂದು ಸೈಟ್ ಕೊಟ್ಟಿಲ್ಲ. ಹದಿನೆಂಟು ವರ್ಷದಿಂದ ಒಬ್ಬರಿಗೆ ಒಂದು ಸೈಟ್ ಕೊಟ್ಟಿಲ್ಲ.
ಇದರ ಬಗ್ಗೆ ಧ್ವನಿ ಎತ್ತುತ್ತಾನೆ ಇದ್ದೀರಾ? ಅದು
ಅದು ಹಾಗೆ ಪಾಸ್ ಆಗ್ತಾನೆ ಇದೆ, ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಪ್ರತಿ ಮೀಟಿಂಗಲ್ಲೂ ನಗರಸಭಾ ಸದಸ್ಯರು ಎಂಥವ್ರು ಅಂದ್ರೆ ಭದ್ರಾವತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಏನು ಕೊಟ್ಟಿರ್ತಾರೆ, ಆ ಫಿಫ್ಟಿ ಪರ್ಸೆಂಟಲ್ಲಿ ಆ ಗಂಡು ಮಕ್ಕಳು ಮಾತ್ರ, ಅವ್ರ ಮನೆಯವರು ಮಾತ್ರ ಬಂದು ಹೊರಗಡೆ ಕೆಲಸ ಮಾಡ್ತಾರೆ.
ಹ್ಮ್
ಆ ಹೆಣ್ಮಕ್ಳು ಬಂದು ಮೀಟಿಂಗಲ್ಲಿ ಧ್ವನಿ ಎತ್ತಕ್ಕಾಗಲ್ಲ,
ಹ್ಮ್ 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 ಹಂಗೆ ತಳ್ಳಾಟ.
ಹಂಗೆ ತಳ್ಳಾಡೋದು. ಅವ್ರಿಗೇನು ಪರ್ಸೆಂಟೇಜ್ ಬರುತ್ತೋ ತಳ್ಕೊಂಡು ಹೋದರೆ ಆಯಿತು, ಅವ್ರ ಜೀವನ ಅಷ್ಟೇ.
ಹ್ಮ್ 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 ಹ್ಮ್
ಪರ್ಸೆಂಟೇಜಿಗೂ ಪರ್ಸೆಂಟೇಜಿಗೋಸ್ಕರ ಹೋರಾಟ ಅಷ್ಟೇ. ಜನಗಳು ಸೇವೆ ಮಾಡಬೇಕು ಮನೋಭಾವ ಅನ್ನೋದೆಲ್ಲ ಇಲ್ಲ, ಹೋಗ್ಬಿಡಿ, ಕಳೆದೋಗ್ಬಿಡಿ.
ಇದ್ರ ಬಗ್ಗೆ ಏನ್ ಮಾಡ್ಬೇಕಂತ ಯಾರು ಯಾರಿಗೆ ಸೂಚನೆ ಕೊಡಬೇಕು? ಇದ್ರ ಬಗ್ಗೆ ಯಾರು ಗಮನ ಹರಿಸ್ಬೇಕು ಇದ್ರ ಬಗ್ಗೆ?
ಇದಕ್ಕೆ ರಾಜ ಡಿ ಸಿ ತಲೆಗೆಡಿಸ್ಕೊಬೇಕು, ಡಿ ಸಿ ಕುತ್ಕೊಬೇಕು. ಯಾವುದು ಈ ಕಾಮಗಾರಿಗಳೆಲ್ಲ ಇದು ಈ hosamane ಕಾಮಗಾರಿ ಆಗಿದೆ, ಅಮೃತ ಯೋಜನೆ ದುಡ್ಡು.
ಹ್ಮ್
ಅಮೃತ ಯೋಜನೆಯಲ್ಲಿ ನೋಡಿದ್ರೆ ಪ್ರತಿ ಮನೆಗೂ ಅವರು ನೋಟಿಸ್ ಕೊಡಬೇಕು.
ಹ್ಮ್
ಸೂಡಾದಿಂದ ನಮಗೆ ಅಪ್ರೂವಲ್ ಆಗೋದು.
ಹ್ಮ್
ಇವತ್ತು ಅಪ್ರೂವಲ್ ಆಗೋಕ್ಕೆ ನಾವು ಏನೇ ಲೈಸೆನ್ಸ್ ತಗೊಂಡು ಲೋನ್ ಆಗೋಕ್ಕೆ ಅಪ್ರೂವಲ್ ತಗೊಳ್ಳೋಕ್ಕೆ ನಾವು ನಾವು ಇದ್ರ ಹತ್ರ ಹೋಗ್ಬೇಕು. ಈಗ ನಗರಸಭೆಯಲ್ಲಿ ಒಬ್ಬ ಶಾಸಕ ನಾನು ನಲ್ವತ್ತಡಿ ಮಾಡ್ತೀನಿ ಅಂತ ರೋಡ್ ಮಾಡ್ಕೊಂಡಿದ್ದಾರೆ ಐವತ್ತಡಿಗೆ, ಯಾರಿಗೂ ಒಂದು ನೋಟಿಸ್ ಕೊಟ್ಟಿಲ್ಲ, ಕನ್ಸಲ್ಟೆನ್ಸಿ ಆಗಿಲ್ಲ.
ಹ್ಮ್
ಅಮೃತ ಯೋಜನೆ ಈಗ ಏನಾಗಿದೆ, ರೋಡ್ ಮೇನ್ ರೋಡ್ ಆಗಿರೋದು, ಅದಕ್ಕೆ ಯು ಜಿ ಡಿ ಆಗಬೇಕಾಯ್ತು. ಯು ಜಿ ಡಿ ಮಾಡಿಲ್ಲ, ಪೈಪ್ ಲೈನ್ ಆಗಿಲ್ಲ, ಮರ ಕಡಿದಿದ್ದಿಲ್ಲ, ಅದಕ್ಕೊಂದು ಪ್ರತಿಭಟನೆ ಮಾಡಿದ್ವಿ, ಅದಕ್ಕೊಂದು ರೂಪ ಬಂತು.
ಹ್ಮ್
ಈಗ ಅದು ಅಷ್ಟೇ. ಅದು ಬಿಲ್ಲು ರೋಡಿಗೆ ರೋಡ್ ಆದರೆ ಸಾಕು ಅನ್ನೋದು ಬಿಲ್ ತಗೊಳಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಇನ್ನೂ ಯು ಜಿ ಡಿ ಆಗಿಲ್ಲ, ಆ ಕಡೆ ಈ ಕಡೆ ಏನು ಬ ಡಕ್ ಮಾಡ್ಬೇಕಾಯ್ತು, ಆ ಡಕ್ ಕೊಟ್ಟಿಲ್ಲ.
ಹ್ಮ್ ಹ್ಮ್
ರೂಲ್ಸ್ ಪ್ರಕಾರ ನೋಡಿದ್ರೆ ಪ್ರತಿಯೊಬ್ಬ ಮನೆಗೂ ಕೂಡ ಅಳತೆ ಮಾಡಿ ಅವ್ರಿಗೆ ನೋಟಿಸ್ ಕೊಡಬೇಕು.
ಹ್ಮ್ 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 ಹ್ಮ್
ನಗರಾಭಿವೃದ್ಧಿಯಿಂದ ಪರ ನಮಗೆ ಇದರಿಂದ ಸೂಡಾದಿಂದ ತಗೊಬೇಕಾದ್ರೆ ಅರವತ್ತಡಿ ಇದೆ.
ಹ್ಮ್
ನೀವು ರೂಲ್ಸ್ ಪ್ರಕಾರ ತಗೊಂಡ್ರೆ ಅರವತ್ತಡಿನೇ ಕೊಡಬೇಕು.
ಹ್ಮ್
ಇವತ್ತು ಒಬ್ಬರು ಶಾಸಕ ಹೋಗಿ ಐವತ್ತಡಿ ಮಾಡ್ಕೊಂಬರ್ತಾರೆ, ಯಾವನೊಬ್ಬ ಕೋರ್ಟಿಗೆ ಹೋದ್ರೆ ಏನು ಮಾಡ್ತೀರಾ?
ಹ್ಮ್ ಹ್ಮ್
ಕೋರ್ಟಿಗೆ ಹೋದ್ರೆ ಮತ್ತೆ ತಿರ್ಗಿ ಹೊಡಿಲೇಬೇಕು. ನಾವೇನು ಹೇಳ್ತೀವಿ, ಅವತ್ತು ಹೊಡೆಯೋ ಬದಲು ಇವತ್ತೇ ಹೊಡೀರಿ, ಕ್ಲೀನ್ ಮಾಡ್ಕೊಂತಾರೆ ಅಂತ.
ಹ್ಮ್ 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 ಶಾಲಾ ಶಿಕ್ಷಣ ಮತ್ತು ಸ್ವಚ್ಛತೆ ಇದ್ರ ಬಗ್ಗೆ ತಮ್ಮಲ್ಲಿರ್ತಕ್ಕಂಥ ಕಾಳಜಿ?
ಶಾಲೆ ಮತ್ತು ಶಿಕ್ಷಣ, ಸ್ವ ಶಾಲೆಗಳೆಲ್ಲ ಆಗಲೇ ಕನ್ನಡ ಶಾಲೆಗಳೆಲ್ಲ ಮುಚ್ಚಾಗಿದೆ. ಶಾಲೆಯಲ್ಲಿ ಮಕ್ಕಳಿಲ್ಲ, ಏನಿದೆ ಎಲ್ಲ ಗೋರ್ಮೆಂಟ್ ಎಲ್ಲ ಪ್ರೈವೇಟೇಷನ್ ಹೋಗಿದ್ದಾರೆ, ಎಲ್ಲ ಇಂಗ್ಲೀಷ್ ಮೀಡಿಯಮ್ ಹೋಗಿ ಸೇರ್ತಿದ್ದಾರೆ. ಪ್ರತಿ ಒಬ್ಬರು ಕೂಡ ಅವರವ್ರ ಮಕ್ಕಳು ಭವಿಷ್ಯಕ್ಕೋಸ್ಕರ ಅವರು ಎಲ್ಲ ಇಂಗ್ಲೀಷ್ ಮೀಡಿಯಮ್ ಸೇರಿಸ್ತಿದ್ದಾರೆ. ಶಾಲೆಯಲ್ಲಿ ಬರೀ ಮಾಸ್ಟ್ರುಗಳಿದ್ದಾರೆ ಬಿಟ್ಟರೆ ಇನ್ಯಾರೂ ಇಲ್ಲ.
ಸ್ವಚ್ಛ ಸ್ವಚ್ಛತೆ ಯಾವ ರೀತಿ ಕಾಪಾಡ್ಕೊಂಡ್ ಬಂದಿದ್ದೀರಿ?
ಸ್ವಚ್ಛತೆ ಸ್ವಚ್ಛತೆ ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿದೆ ಸರ್.
ಹ್ಞೂ
ಸ್ವಚ್ಛತೆ ಮಾಡಿದ ಮಕ್ಕಳಿದ್ರೆ ತಾನೇ ಗಲೀಜಾಗುತ್ತೆ.
ಹ್ಞೂ ತಮ್ಮ ಕ್ಷೇತ್ರದಲ್ಲಿ, ತಮ್ಮ ವಾರ್ಡಲ್ಲಿ
ಕ್ಷೇತ್ರದಲ್ಲಿ ನಮ್ಮ ವಾರ್ಡಲ್ಲಿ ಯಾವುದೂ ಆ ಶಾಲೆಗಳಿಲ್ಲ, ಶಾಲೆನೇ ಇಲ್ಲ
ಶಾಲೆಗಳೇ ಇಲ್ಲ. ಓಕೆ. ಈಗ ತಾವು ಒಂದು ಸು ಇಪ್ಪತ್ತು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದೀರಾ. ತಮಗೆ ಕೇಳೋದಾದರೆ ರಾಜಕೀಯ ಪದಕ್ಕೆ ವೈಯಕ್ತಿಕವಾಗಿ ಅರ್ಥ ತಾವು ಏನಂತ ಹೇಳ್ಬೋದು?
ಸರ್. ಈಗ ರಾಜಕೀಯ ವ್ಯಕ್ತಿಗಳಿಗೆ ಏನಿಲ್ಲ, ಒಂದು ಪೊಸಿಷನ್ ಅಷ್ಟೇ ಕೇಳೋದು ಜನಗಳು. ಒಂದು ಅಧಿಕಾರ ಬೇಕು ಅನ್ನೋದು ಕೇಳ್ತಾರೆ ಹೊರತು ಜನಗಳ ಸೇವೆ ಮನೋಭಾವ ಅನ್ನೋದೆಲ್ಲ ಹೋಯ್ತು, ಕಳೆದೋಗಿದೆ.
ಈಗಿನ ರಾಜಕೀಯಕ್ಕೂ ಪೂರ್ವದ ರಾಜಕೀಯಕ್ಕೂ
ಆ ಹಿಂದಿನ ಲೋಕಕ್ಕೂ ಭಾರಿ ಲೋಕ ವ್ಯತ್ಯಾಸ ಇದೆ.
ಅಜಗಜಾಂತರ ವ್ಯತ್ಯಾಸ.
ಈಗೆಲ್ಲ ರಾಜಕೀಯಕ್ಕೆ ಎಲ್ಲ ಪೂರ್ತಿ ಜಾತಿ ಮೇಲೆ
ಈಗ ನಿಮಗೆ ಕೇಳ್ತೀನಿ ನಾನು, ಚುನಾವಣೆ ಸಮಯದಲ್ಲಿ ಜಾತಿ ರಾಜಕಾರಣ ಮಾಡ್ತಾರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿಯಾದ?
ಸರ್. ಅದು ತೊಳೆಯೋ ಗಂಟೆನೂ ದೇಶ ಉದ್ಧಾರ ಆಗಲ್ಲ.
ತಮ್ಮ ಒಂದು ವೈಯಕ್ತಿಕ ವಿಚಾರ,
ಹೌದು, ಅದು ಹೋಗೋ ಗಂಟೆ ದೇಶನೇ ಉದ್ಧಾರ ಆಗಲ್ಲ.
ಒಳ್ಳೆ ವಿಚಾರ ಆನಂದ್ ಸರ್. ಹಾಗೆ ಈಗ ಮುಂದೆ ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆ ಆಗೋಗಿದೆ. ನಮ್ಮ ನಾಡಿನ ಸಮಸ್ತ ಜನರಿಗಾಗಲಿ, ತಮ್ಮ ಕ್ಷೇತ್ರದ ಮತದಾರ ಬಾಂಧವರಿಗಾಗಲಿ, ತಮ್ಮ ಪಕ್ಷ ಆದಂತಹ ಭಾರತೀಯ ಜನತಾ ಪಾರ್ಟಿಯ ಸಲುವಾಗಿ ರಾಘವೇಂದ್ರ ತಮ್ಮ ಬಿ ವೈ ರಾಘವೇಂದ್ರ ಅವರು ತಮ್ಮ ಒಂದು ಅಭ್ಯರ್ಥಿಯಾಗಿ ನಿಂತಿದ್ದಾರೆ.
ಬೇಗ
ಅವರ ಸಲುವಾಗಿ ನಮ್ಮ ಒಂದು ಮಾಧ್ಯಮದ ಮುಖಾಂತರ ತಾವು ಏನು ಸಂದೇಶ ಮತ್ತು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಸರ್. ಇವತ್ತು ದೇಶ, ಇಡೀ ದೇಶನೇ ಇವತ್ತು ಮೋದಿ ಮೇಲೆ ಅಲೆ ನಿಂತಿದೆ.
ಹ್ಞೂ
ಪ್ರಪಂಚನೇ, ಇಡೀ ದೇಶನೇ ನಮ್ಮ ಮೋದಿ ಮೇಲೆ ನಿಂತಿದೆ.
ಹ್ಞೂ
ಇವತ್ತು B J P ಅನ್ನೋದು ಬಿಟ್ಟರೆ ಹಾಕಲಿ, ಮತ್ತು ರಾಘವೇಂದ್ರ ಅನ್ನೋದು, ಯಡಿಯೂರಪ್ಪ ಅನ್ನೋದೆಲ್ಲ ಸೆಕೆಂಡ್ ಪಾರ್ಟ್.
ಹ್ಞೂ
ಇವತ್ತೆಲ್ಲ ದೇಶದ ಮೇಲೆ ನಿಂತಿದ್ದಾರೆ.
ಹ್ಞೂ
ದೇಶಕ್ಕೋಸ್ಕರ ಇವತ್ತು ಓಟ್ ಕೊಡಲೇಬೇಕು. ನಮ್ಮ ಅಳು ಉಳಿವಿನ ಪ್ರಶ್ನೆ ಆಗ್ಬಿಟ್ಟಿದೆ.
ಹ್ಞೂ
ಆ ಪರಿಸ್ಥಿತಿ ಇದೆ. ಹಾಗಾಗಿ ನಮ್ಮ ರಾಘವೇಂದ್ರ ಅವ್ರು ಗೆಲ್ಲಿಸಲೇಬೇಕು. ಇವತ್ತು ನಾವು ಅವ್ರು ಗೆಲ್ಲಿಸಿದ್ರೆ ನಾವು ಒಂದು ಯೋಧನಾಗಿ ಕಳಿಸೋದಂಥ ಒಂದು ಜವಾಬ್ದಾರಿ. ದೇಶಕ್ಕೋಸ್ಕರ ಒಂದು ಯೋಧನಾಗಿ ನಾವಂತೂ ಹೋಗಿ ದೇ ದೇಶ ಕಾಯೋಕ್ಕಾಗಲ್ಲ, ಒಂದು ದೇಶಕ್ಕೋಸ್ಕರ ಒಂದು ಯೋಧನಾಗಿ ನಾವು ಕಳಿಸುವಂಥ ಜವಾಬ್ದಾರಿ ನಾವು ತಗೊಬೇಕು.
ಹ್ಞೂ ಹ್ಞೂ
ಹಾಗಾಗಿ ನಾವು ಓಟ್ ಕೊಡಬೇಕು. ಓಟ್ ಇನ್ನೊಂದು ಅದರಲ್ಲಿ ಹೇಳ್ತೀನಿ, ಯಾರು ಯಾರ ಹಕ್ಕನ್ನು ಮಾರ್ಕೊಂಬಾರ್ದು. ಐನೂರು ರೂಪಾಯಿ ಸಾವಿರ ರೂಪಾಯಿ ಇಸ್ಕೊಂಡು ಏನೋ ಏನು ದುಡ್ಡು ಕೊಡ್ತೀರೋ ಆ ದುಡ್ಡನ್ನು ಯಾವತ್ತೂ ಯಾರಿಗೂ ಕೊಡಬಾರ್ದು.
ಹ್ಞೂ
ಮ ನಮ್ಮ ಹಕ್ಕನ್ನು ನಾವು ಯಾರಿಗೂ ಮಾರ್ಕೊಂಬಾರ್ದು
ಹ್ಞೂ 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 ಈಗ ಚುನಾವಣೆ ಸಮಯದಲ್ಲಿ ಎಲ್ಲಿ ನೋಡಿದ್ರು ನೂರಕ್ಕೆ ನೂರು ವೋಟಿಂಗ್ ಯಾವ ಕ್ಷೇತ್ರದಲ್ಲೂ ಆಗಲ್ಲ ಆನಂದ್ ಅವರೇ. ಮುಖ್ಯವಾಗಿ ಕಾರಣ ಏನಿದೆ ಅಂದರೆ, ಒಂದು ಎಜುಕೇಟೆಡ್ಸ್ ಅಫೀಷಿಯಲ್ಸ್ಗಳೇ ಆ ಒಂದು ದಿನ ರಜದ ರೂಪದಲ್ಲಿ ತೊಗೊಬಿಡ್ತಾರೆ. ಅಂಥವರಿಗೆ ಏನು ಮಾಡಬೇಕು ತಮ್ಮ ಕಡೆಯಿಂದ ಒಂದು ಸಲಹೆ?
ಸರ್. ಅವರಿಗೆ ದೇಶದಲ್ಲಿ ನಾವು ಹೇಳೋದಂದರೆ ಅಫಿಷಿಯಲ್ಸ್ ಸ್ಲಮ್ಗಳಲ್ಲಿ ಎಲ್ಲೇ ಸ್ಲಮ್ ಇರಲಿ ಅವರೆಲ್ಲ ಬಂದು ಓಟ್ ಹಾಕ್ತಾರೆ.
ಹ್ಞೂ ಹ್ಞೂ
ಅವರಿಗೆ ಅರಿವಿದೆ, ಇವತ್ತೇನೋ ಕೊಡ್ತಾರೆ ನಾವು ಬಂದು ಓಟ್ ಹಾಕ್ಬೇಕು ಅನ್ನೋದು ಓಟ್ ಹಾಕ್ತಾರೆ ಹೊರತು ದೇಶಕ್ಕೋಸ್ಕರ ನಮಗೂ ಓಟ್ ಹಾಕಬೇಕು ಅನ್ನೋದು ಮನೋಭಾವ ಇಲ್ಲ. ಪ್ರಜ್ಞಾವಂತರು ಯಾರು ಓಟ್ ಹಾಕಕ್ಕೆ ಬರಲ್ಲ. ಆ ಬಿಸಿಲು ನನಗೆ ಯಾಕೆ ಬೇಕು ಅನ್ನೋದು ಹೇಳ್ತಾರೆ.
ಹ್ಞೂ
ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ, ಅವರಿಗೆ ಯಾವುದೇ ಥರದ್ದು ಮೂರು ತಿಂಗಳು ಇಲ್ಲ ಐದು ತಿಂಗಳು ಕರೆಂಟ್ ಕಟ್ ಮಾಡ್ಬೇಕು ಓಟ್ ಹಾಕೋಕೆ ಬರಲಿಲ್ಲದವರಿಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ತಿರ್ಗಿ ಆಧಾರ್ ಕಾರ್ಡ್ ನಿಷೇಧ ಮಾಡ್ಬಿಡ್ಬೇಕು ಅವರಿಗೆ ಒಂದು ಆರು ತಿಂಗಳು.
ಹ್ಞೂ
ಆವಾಗ ಒಂದು ಸತಿ ಮಾಡಿದೆ ಅಂದರೆ ನೆಕ್ಸ್ಟ್ ಬಾರಿ ಅವರೇ ಇದ್ದು ಕಾದಿದ್ದು ಓಟ್ ಹಾಕ್ತಾರೆ.
ಇದು ತಮ್ಮ ಒಂದು ವೈಯಕ್ತಿಕವಾಗಿ ಒಂದು ಸಲಹೆ.
ವೈಯಕ್ತಿಕ ಸಲಹೆ.
ಖಂಡಿತ.
ಇಲ್ಲ ನೀರಿಂದ ಯಾವ್ದಾರು ಒಂದು ಕೊರತೆ ಕೊಡಬೇಕು ಅವ್ರಿಗೆ, ನೀರಿಗೆ ಒಂದಕ್ಕೂ ಟ್ರಿಪಲ್ ಪಾಯಿಂಟ್ ಹಾಕ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಕಡ್ಡಾಯವಾಗಿ ಮಾಡಬೇಕು ಏನಕ್ಕಂಥದ್ದು.
ಕಡ್ಡಾಯ ಓಟ್ ಹಾಕಲೇಬೇಕು. ಕಡ್ಡಾಯ ಓಟ್ ಹಾಕಿದ್ರೆ ಮಾತ್ರ ಅಲ್ಲಾಗೆ ನಮಗೆ ಅಭಿವೃದ್ಧಿಗೆ ಸಹಕಾರ.
ಹ್ಞೂ
ಒಬ್ಬ ಏನು ಬೇರೆ ದೇಶಗಳಲ್ಲೆಲ್ಲ ನೇರವಾಗಿ ಮದ ಪ್ರಧಾನಮಂತ್ರಿಗೆ ಓಟ್ ಹಾಕ್ತಾರೋ ಆ ಪರಿಸ್ಥಿತಿ ನಮ್ಮ ಭದ್ರ ನಮ್ಮ ದೇಶದಲ್ಲಿ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಬ ಬರೋ ಗಂಟೆ ಈ ಪರಿಸ್ಥಿತಿ ಇರುತ್ತೆ.
ಆನಂದ್ ಅವರೇ, ರೈತರ ವಿಚಾರವಾಗಿ ತಮ್ಮ ಕೇಳೋದಾದರೆ, ಈಗ ಈಗಲೂ ಕೂಡ ಎಲ್ಲೆಲ್ಲೋ ರೈತರ ಆತ್ಮಹತ್ಯೆಗಳಂತೂ ನಿಂತಿಲ್ಲ, ಹೌದಾ?
ಹ್ಞೂ
ಮಾಡ್ಕೊಳ್ತಾ ಇದ್ದಾರೆ. ತಮ್ಮ ಕಡೆಯಿಂದ ಆ ರೈತರ ಬಾಂಧವರಿಗೆ ಬಂದವರಿಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಾವು?
ಸರ್, ಈಗ ರೈತರು ಯಾರು, ರೈತರ ಮಕ್ಕಳು ಯಾರು ಇವತ್ತು ರೈತರ ಕೆಲಸ ಮಾಡ್ತಿಲ್ಲ.
ಹ್ಞೂ
ಎಲ್ಲ ಬಂದು ಎಜುಕೇಷನ್ ನಿಂತು ಎಲ್ಲ ಎಲ್ಲ ಸೋಷಿಯಲ್ ಮೀ ಎಲ್ಲ ಎಜುಕೇಷನಿಗೆ ಬಂದು ಎಲ್ಲ ವಿದ್ಯಾಭ್ಯಾಸ ಮಾಡ್ಕೊಂಡು ಟೌನಲ್ಲಿದ್ದಾರೆ.
ಹ್ಞೂ
ರೈತರು ಮಾತ್ರ ಹಳಬರು ಏನಿದ್ದಾರೆ ಅವ್ರು ಮಾಡ್ತಿದ್ದಾರೆ. ಅವರಿಗೆ ಏನಾಗಿದೆ, ಸರ್ಕಾರದಿಂದ ಬೋರ್ ಅಲ್ಲ ಬೋರ್ವೆಲ್ ಬೋರ್ವೆಲ್ ಕೊರೆಯೋದಾಗಲಿ ಮತ್ತು ತಿರ್ಗಿ ಗೊಬ್ಬರ ಆಗಲಿ, ಅವ್ರಿಗೆ ಏನಾರ ಲಾಸ್ ಲಾಸ್ ಆಯ್ತಂದರೆ ಈಗ ಟೊಮೊಟೊ ಒಂದು ರೇಟ್ ಇರುತ್ತೆ, ಅದಕ್ಕೆ ಸರ್ಕಾರ ಒಂದು ಒಂದು ರೇಟ್ ಫಿಕ್ಸ್ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ರಾಗಿ ಆಗಲಿ ಭತ್ತ ಆಗಲಿ ಪ್ರತಿಯೊಂದಕ್ಕೂ.
ಹ್ಞೂ
ಆವಾಗ ಆ ಇವನು ಮತ್ತಿರ್ಗ ಬೇರೆ ಇದಕ್ಕೆ ಹೋಗಿ ಟೌನಲ್ಲಿ ಹೋಗಿ ಬೆಳೀಬೇಕು ಓದಬೇಕು ಅನ್ನೋದು ಪರಿ ಇದು ಓದ್ಬಿಟ್ಟು ಜಾಬಿಗೆ ಹೋಗೋಂಥದ್ದು ಏನಿರಲ್ಲ.
ಹ್ಞೂ
ಒಬ್ಬೊಬ್ರಿಗೆ ಹತ್ತು ಎಕರೆ ಇಪ್ಪತ್ತು ಎಕರೆ ತೋಟ ಇರುತ್ತೆ.
ಹ್ಞೂ
ಅವ್ರು ಏನು ಮಾಡ್ತಾರೆ, ಬ ಬಯಲುಸೀಮೆಯವರೆಲ್ಲ ಅವ್ರಿಗೆ ಏನು ಮಾಡ್ತಾರೆ, ಪರಿಹಾರ ಆಗಿದೆ ಲಾಸ್ ಆಗಿದ ತಕ್ಷಣ ಊರು ಬಿಡ್ತಾನೆ.
ಹ್ಞೂ ಹ್ಞೂ
ಆ ಪರಿಹಾರ ಆಗದಿದ್ದಂಗೆ ಸರ್ಕಾರ ಘೋಷಣೆ ಮಾಡಿ ಏನೋ ಕೊಡ್ಬೇಕಲ್ಲ, ಇಷ್ಟು ಎಕರೆಗೆ ಏನಂತ ನಾವು ಕೊಟ್ವಿ ಅಂದರೆ ಅವನು ಯಾಕೆ ರೈತ ಹೊರಗೆ ಹೋಗ್ತಾನೆ?
ನಿಜ. ಹ್ಞೂ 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 ಒಳ್ಳೆಯ ವಿಚಾರ. ಹಾಗೆ ತಮ್ಮ ಒಂದು ವೈಯಕ್ತಿಕವಾದ ರಾಜಕೀಯದ ಬೆಳವಣಿಗೆಯನ್ನು ಕುರಿತು ತಮ್ಮಲ್ಲಿರ್ತ ಇರ್ತಕ್ಕಂತಹ ರಾಜಕೀಯ ಬೆಳವಣಿಗೆ ಆಸಕ್ತಿ ಏನಿದೆ ಅನ್ನಕ್ಕಂಥದ್ದು ನಮ್ಮ ಒಂದು ಪಕ್ಷದ ಮುಖಂಡರಿಗಾಗಲಿ ನಮ್ಮ ಒಂದು ವೀಕ್ಷಕರಿಗಾಗಲಿ ತಮ್ಮ ಮನದಾಳದಲ್ಲಿ ಏನಿದೆ ಅನ್ನಕ್ಕಂಥದ್ದು ಒಂದು ಬಿಚ್ಚಿ ಹೇಳಿ.
ಸರ್, ನಮ್ಮ ಬಿ ಜೆ ಪಿಯಲ್ಲಿ ಎಲ್ಲ ಲೀಡರ್ಗಳಿದ್ದಾರೆ. ಪಕ್ಷಕ್ಕೆ ಎಲ್ಲ ಶಿವಮೊಗ್ಗದಲ್ಲಿ ಎಲ್ಲ ಎಲ್ಲ ಅಧಿಕಾರ ಅವರೇ ಅನುಭವಿಸ್ತಿದ್ದಾರೆ. ಭದ್ರಾವತಿಯಲ್ಲಿ ಏನೂ ಕೊರತೆ ಇಲ್ಲ. ಒಂದು ಎರಡನೇದು, ಭದ್ರಾವತಿಯಲ್ಲಿ ಪ್ರಮುಖರಾಗಿ ಯಾರು ಬಂದು ನಿಂತ್ಕೊಬೇಕು, ನಿಂತ್ಕೊಂಡು ಇಲ್ಲಿನ ಕೊರತೆಗಳೆಲ್ಲ ನಿವಾರಣೆ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲಿ ಯಾವ್ದಾರು ಒಂದು ಒಬ್ಬ ಒಬ್ಬ ಅಭ್ಯರ್ಥಿ ಯಾರೋ ಒಬ್ಬ ಕಾರ್ಯಕರ್ತನಿಗೆ ಏನೋ ನೋವಾಯ್ತಂದರೆ ನಾವು ಹೋಗಿ Shivamogga ಜಿಲ್ಲೆಯಲ್ಲಿ ಹೋಗಿ ಕೇಳಬೇಕು.
ಹ್ಞೂ ಹ್ಞೂ ಹೌದು.
ಅವರು Shivamogga ಜಿಲ್ಲೆಯಲ್ಲಿ ಅವ್ರದ್ದೇ ಆದಂಥ ಅವ್ರಿಗೆ ನೆಲವು ನೋಡ್ತಾರೆ ಹೊರತು ಭದ್ರಾವತಿಯವರಿಗೆ ಯಾರೂ ನೋಡಲ್ಲ.
ಹ್ಞೂ
ಇದು ನಮ್ಮ ದೊಡ್ಡ ಕೊರತೆ.
ನಮ್ಮ ಲೀಡರ್ಶಿಪ್ ಅನ್ನೋದು ಭದ್ರಾವತಿಯಲ್ಲಿ ಯಾರಿಗಾರು ಒಬ್ಬ ಆಯ್ ಒಂದು ವರ್ಷ ಐದು ವರ್ಷ ಮುಂಚೆನೇ ಒಬ್ಬ ಶಾಸಕನ ಪಟ್ಟ ಕಟ್ಟಿದ್ರೆ ಮಾತ್ರ ಅದನ್ನು ಅವನು ತಳ್ಕೊಂಡು ತೇರೆಳೆಯೋಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದರೆ ಇದೇ ಥರನೇ ಮತ್ತು Shivamogga ದಲ್ಲಿ ಯಾರೋ ಒಬ್ಬರು ಕ್ಯಾಂಡಿಡೇಟ್ ಹಾಕ್ತಾರೆ, ಮತ್ತು ತಿರ್ಗಿ ವಾಪಸ್ ಹೋಗ್ತಾರೆ, ಇದೇ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ನಾವೇನು ಮನವಿ ಮಾಡ್ಕೊಂತೀವಿ ಅಂದರೆ, ಒಬ್ಬ ಶಾಸಕನಾಗಿ ಒಬ್ಬ ಏನಾರು ಒಂದು ಅಧಿಕಾರ ಕೊಡಬೇಕು, ಯಾವ್ದಾರು ಒಂದು ಬೋಲ್ಡಿಂಗು ಏನಾರು ಒಂದು ಕೊಟ್ಟು ಅವನು ಏನಾರು ಭದ್ರಾವತಿಗೆ ಒಂದು ಉಳಿವಿಗೋಸ್ಕರ ಒಂದು ಹೋರಾಟ ಮಾಡಬೇಕು ಕಾರ್ಯಕರ್ತರಿಗೋಸ್ಕರ.
ಹ್ಮ್
ಆವಾಗ ನಮ್ಮ ಪಕ್ಷ ಬೆಳೆಯೋಕ್ಕೆ ಸಾಧ್ಯ.
ಆನಂದ್ ಅವರೇ, ತಾವು ಭದ್ರಾವತಿಯಲ್ಲಿ ಆನಂದ್ ಸಾಮಾಜಿಕ ಅಭಿವೃದ್ಧಿ ಸಂಸ್ಥೆ ಎನ್ನಕ್ಕಂಥದ್ದೊಂದು ಸಂಸ್ಥೆ ಓಪನ್ ಮಾಡ್ಕೊಂಡು ನಡೆಸ್ತಾ ಇದ್ದೀರಾ ಒಂದು ಸುಮಾರು ಹತ್ತು ವರ್ಷಗಳಿಂದ.
ಹ್ಞೂ
ಈ ಸಂಸ್ಥೆಯ ಮುಖ್ಯ ಉದ್ದೇಶ ಏನಾಗಿದೆ?
ಸಂಸ್ಥೆಯ ಮುಖ್ಯ ಉದ್ದೇಶ ಬ್ಲಡ್ ಗ್ರೂಪ್ ಮಾಡಿದ್ದೀವಿ ನಾವು.
ಹ್ಮ್
ಯಾವುದೇ ಒಂದು ಬ್ಲಡ್ ಗ್ರೂಪ್ನವ್ರು ಎಲ್ಲೇ ಇದ್ದರೂ ಕೂಡ ನಮ್ಮ ನಮ್ಮ ಸಂದೇಶ ಇರುತ್ತೆ. ಒಂದು ಮೂರು ಸಾವಿರ ಜನ ಫೋ ಇದರಲ್ಲಿ ಫೋನ್ ಕಾಲಲ್ಲಿದ್ದಾರೆ ವಾಟ್ಸಪ್ಪಲ್ಲಿ.
ಹ್ಮ್ ಓಕೆ.
ಅವ್ರಿಗೆ ಏನಾರ ಎಲ್ಲರೂ ಮೈಸೂರಿಂದ ಆಗಲಿ ಡೆಲಿವರಿ ಆಗಿರೋ ಕಾರಣಕ್ಕೋಸ್ಕರ ಬ್ಲಡ್ ಇಲ್ಲ ಅಂದರೂ ಕೂಡ ಅಲ್ಲಿಂದ ನಮ್ಮವರು ಒಬ್ಬರು ಕೊಟ್ಟು ಬರ್ತಾರೆ ಅಂದು ಒಂದು ಸಂಸ್ಥೆ ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ನಮ್ಮಲ್ಲಿ ಬ್ಲಡ್ ಗ್ರೂಪು ಎಲ್ಲಿಂದ ಯಾರಿಗಾರ ಒಂದು ಯುವಕರಿಗೆ ಯಾರೇ ಆಗಲಿ ಕೂಡ ನಮ್ಮ ಬ್ಲಡ್ ಒಂದು ಕೊಡ ಡೊನೇಷನ್ ಕೊಡೋ ರೂಪದಲ್ಲಿ ಒಂದು ದಾನ ಮಾಡ್ತಾಯಿದ್ವಿ.
ಓಕೆ ಓಕೆ ಓಕೆ
ಒಂದು ಎರಡನೇದು, ಪ್ರತಿ ವರ್ಷ ಕೂಡ ನಾವು ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತೀವಿ. ಪ್ರತಿಯೊಬ್ಬರು ಮನೆಗೂ ಕೂಡ ಇದೇ ಥರ ಇದೆಯಲ್ಲ, ಇದೇ ಥರ ಕ್ಯಾಲೆಂಡರ್ ಪ್ರತಿ ವರ್ಷವೂ.
ಹ್ಮ್
ಫಸ್ಟು ಹಿಂದೂ ಮಹಾಸಭಾ ಗಣಪತಿ, ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಇತಿಹಾಸ ದೇವಸ್ಥಾನ, ಕೂಡ್ಲಿ ದೇವಸ್ಥಾನ, ವಿವೇಕಾನಂದ, ಅಂಬೇಡ್ಕರು, ವಾಜಪೇಯಿ, ಮೋದಿ, ಇಂಥವೆಲ್ಲ ಪ್ರತಿ ದೇಶದ್ದು ಅಭಿಮಾನಿಗಳಿಗೆಲ್ಲ ಒಂದೊಂದು ಪ್ರತಿ ವರ್ಷವೂ ಒಂದು ಕ್ಯಾಲೆಂಡ್ರು ಬಿಡುಗಡೆ ಮಾಡಿ ಪ್ರತಿ ಭದ್ರಾವತಿಯಲ್ಲಿ ಪ್ರತಿಯೊಬ್ಬರ ಮನೆಗೂ ಐವತ್ತು ಸಾವಿರದಿಂದ ಒಂದು ಲಕ್ಷ ತನಕ ಕ್ಯಾಲೆಂಡ್ರು ಪ್ರತಿ ಮನೆ ಹತ್ತು ವರ್ಷದಿಂದ ನಾವು ಬರ್ತಾಯಿದ್ದೀವಿ.
ಇದು ಎಷ್ಟು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀರಾ? ಓಕೆ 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 ಇದೆಲ್ಲ ತಮ್ಮ ಒಂದು
ಆಮೇಲೆ ಬ್ಲಡ್ ಗ್ರೂಪು ಅದಾದಮೇಲೆ ನಾವು ವರ್ಷಕ್ಕೊಂದು ಸತಿ ನಾವು ಈ ಯುವಕರಿಗೆ, ಹೆಣ್ಮಕ್ಳಿಗೆ ರಕ್ತಹೀನತೆ ಒಂದು ಆಗಿದೆ.
ಹ್ಮ್
ಆ ಕಬ್ಬಿಣದ ಅಂಶ ಬಂದು ಕೊಡಬೇಕನ್ನೋದಂತೂ ನಾವು ಡಾಕ್ಟ್ರುಗಳ ಸಂದೇಶ ಮಾಡಿ ಅದೊಂದು ಗ್ರೂಪ್ ಮಾಡಿ ಅದೊಂದು ಇದನ್ನು ನಡೆಸ್ತಾ ಇದ್ದೀವಿ ವರ್ಷಕ್ಕೊಂದು ಸತಿ.
ಹ್ಮ್ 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 ವರ್ಷಕ್ಕೆ ಒಂದ್ಸತಿ ಅದು ಯಾವ ತಿಂಗಳಂತ ಏನು ಘೋಷಣೆ ಇಲ್ಲ, ಅದು ಏಪ್ರಿಲ್ ಹದಿನಾಲ್ಕು ಫಿಕ್ಸ್ ಆಗಿದೆ.
ವರ್ಷಕ್ಕೊಂದು ಸತಿ ನಾವು ಮಾಡ್ತೀವಿ. ಏಪ್ರಿಲ್ ಹದಿನಾಲ್ಕು ಫಿಕ್ಸ್ ಅಂಬೇಡ್ಕರ್ ಅವರ ಹುಟ್ಟಿದ ದಿನ.
ಅದು ಭಾಳ ಒಳ್ಳೆಯ.
ಹಾಗಾಗಿ ಅವತ್ತಿನ ದಿವಸ ಎಲ್ಲರ ಕಡೆಯೂ ನಾವು ಅದನ್ನ ಘೋಷಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇದೊಂದು ಸತತವಾಗಿ ಹತ್ತು ವರ್ಷದಿಂದ ನಡೆಸ್ಕೊಂಡೇ ಬರ್ತಾ ಇದ್ದೀರಾ ತಾವು.
ವಾಜಪೇಯಿ ಹುಟ್ಟಿದ ಹಬ್ಬದ ದಿವಸ ಕ್ಯಾಲೆಂಡ್ರು ಇಪ್ಪತ್ತೈದನೇ ಡಿಸೆಂಬರ್ ಇಪ್ಪತ್ತೈದು ಪ್ರತಿ ವರ್ಷವೂ ಅವ್ರದ್ದು ಅವರ ಹೆಸರಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತೀವಿ.
ಹ್ಮ್ ಓಕೆ, ಭಾಳ ಒಂದು ಒಳ್ಳೆ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದೀರಾ. ಓಕೆ ಆನಂದ್ ಅವರೇ, ತಮಗೊಂದು ಕೊನೆ ಪ್ರಶ್ನೆ ನಂದು ಏನಿದೆ ಅಂದರೆ, ನಮ್ಮ ಒಂದು ನಾಡಿನ ಯುವ ಪೀಳಿಗೆಗೆ ತಾವೊಬ್ಬರು ಮುಖಂಡರಾದ್ದರಿಂದ ತಮ್ಮ ಕ್ಷೇತ್ರದ ಯುವ ಪೀಳಿಗೆಗೆ ನಮ್ಮ ಒಂದು ಮಾಧ್ಯಮದ ಮುಖಾಂತರ ತಮ್ಮ ಒಂದು ಸನ್ ತಮ್ಮ ಒಂದು ಸಂದೇಶ ರಾಜಕೀಯ ಕುರಿತು.
ಇವತ್ತಿನ ದೇಶಕ್ಕೋಸ್ಕರ ಪ್ರತಿಯೊಬ್ಬ ಯುವಕನೂ ಕೂಡ ದೇಶ ಉಳಿವಿಗೋಸ್ಕರ ನಾವು ಬಿ ಜೆ ಪಿಗೆ ಮತ ಹಾಕಿ ವಾಜಪೇಯಿ ಅವರಿಗೆ ವಾಜಪೇಯಿ ಅವರ ಕನಸು ಇವತ್ತು ಮೋದಿಯವರು ನಡೆಸ್ತಾ ಇದ್ದಾರೆ. ಆ ನನಸು ಆಗೋಕ್ಕೋಸ್ಕರ ಇಡೀ ದೇಶದ ಎಲ್ಲ ಯುವಕರು ಕೂಡ ನಾವು ದ್ವೇಷ ಅಭಿಮಾನ ಇಟ್ಕೊಂಡು ಎಲ್ಲರಿಗೂ ಕೂಡ ಸಹಕಾರ ಕೊಡಬೇಕು. ಇದೇ ಥರ ನಮ್ಮ ಬಿ ಜೆ ಪಿಲಿ ಯಾರೇ ಕಾರ್ಯಕರ್ತರಾಗಲಿ ಪ್ರತಿಯೊಬ್ಬರು ಕಾರ್ಯ ಪಕ್ಷವನ್ನು ಮರೆತು ಪ್ರತಿಯೊಬ್ಬರಿಗೂ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋದು ಮನೋಭಾವ ಹುಟ್ಟಿಸ್ಕೊಬೇಕು. ಇದ್ರ ಜೊತೆಗೆ ಯಾರಾದಾರ ಯಾವುದೇ ಸಮಾಜ ಇರಲಿ, ಆಯಾ ಸಮಾಜದವರು ಹತ್ತತ್ತು ಜನ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅನ್ನೋದು ನನ್ನ ಅನಿಸಿಕೆ.
ಬಹಳ ಒಂದು ಒಳ್ಳೆ ವಿಚಾರಗಳಿಂದ ಸ್ಪಷ್ಟಪಡಿಸಿರೋ ಎಲ್ಲ ಆಚಾರ ವಿಚಾರಗಳು. ಆನಂದ್ ಅವರೇ, ತಾವು ತಮ್ಮ ಒಂದು ರಾಜಕೀಯದ ಆಚಾರ ವಿಚಾರಗಳು ಮತ್ತು ಅನುಭವಗಳನ್ನು ನಮ್ಮ ಮುಂದೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಸಲುವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ಸಂದರ್ಶನದಲ್ಲಿದ್ದರು Shivamogga ಲೋಕಸಭಾ ಕ್ಷೇತ್ರದ BHADRAVATHI ವಿಧಾನಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಮುಖಂಡರು, ಸುಮಾರು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದಿರುವ ಸಮಾಜ ಸೇವಕರು. ಇವರು BHADRAVATHI ತಾಲೂಕು ನಗರಸಭೆ ವಾರ್ಡ್ ಸಂಖ್ಯೆ ಹನ್ನೆರಡರಿಂದ ಸತತವಾಗಿ ಎರಡು ಬಾರಿ ನಗರಸಭೆ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಸನ್ಮಾನ್ಯ ಶ್ರೀ ಜಿ ಆನಂದ್ ಕುಮಾರ್ ಅವರ ಮಾತುಗಳು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆದುಕೊಳ್ಳಲು, ಇವರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಹಿಂದೆ ಲಾಗಿನ್ ಮಾಡಿ W W W dot politicians in India dot com. Jai Hind, Jai Karnataka.